ಎಲ್ಲಿಗೆ ಹೋಗ್ತಾನೆ ಯಪ್ಪ? ಸಾಯಂಕಾಲ ಅಲ್ಲಿ 6 ಗಂಟೆ ಆತು. ಹಾಂ, ಬರ್ಬೇಕಾಯ್ತಲ್ಲ ಸಾವುಕಾರ ನೋಡಿದ್ರೆ ಹುಷಾರಿಲ್ದೆ ಮನೆ ಕಂಡೆವ್ರೆ. ಎದ್ದಾಗ ಹೋದನು ಬೈನಾಗ 6 ಗಂಟೆ ಆದ್ರೂ ಬರಲ್ಲ, 7 ಗಂಟೆ 8 ಗಂಟೆ ಕತ್ಲಾದಾಗ ಬರ್ತಾನೆಯಪ್ಪ. ಎಲ್ಲಿಗೆ ಹೋಗ್ತಾನೆಯಪ್ಪ? ಹಾ, ಇವತ್ತು ಬರ್ಲಿ, ಸರಿಯಾಗಿ ವಿಚಾರಿಸ್ತೀನಿ ಎಲ್ಲಿಗೆ ಹೋಗಿದ್ಯಾ ಅಂತಾನ. ಹೋಗಿ ಒಂದ್ ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಬನ, ಯಾಕ ಮೈಕೈ ಎಲ್ಲ ನೋವಾದಂಗೆ ಆಗ್ತೈತಿ. ನೋಡೋಣ ಬರ್ತಾನೇನೋ ಯಪ್ಪ. ನಾನು ನೋಡ್ತಲೇ ಇದ್ದೀನಿ, ಎಲೆಕ್ಷನ್ ಆದಾಗಿಂದನ ಮಂತಾಗೂ ಇರಲ್ಲ, ಎಲ್ಲಗೋ ಸಾವುಕಾರ ಹೊಲ್ದಾಕೆ ಏನ್ ಕೆಲ್ಸಕ್ಕೂ ಹೋಗಲ್ಲ. ಎಲ್ಲಿಗೆ ಹೋಗ್ತಾನೆ ಯಪ್ಪ? ಹಾ, ನನಗೆ ಯಾಕೋ ಅನುಮಾನ, ಏನೋ ಕಿತಾಪತಿ ನಡೆಸ್ತಾ ಇದ್ದಾನ ಅಂತ ನನ್ನ ಗಂಡ. ಹಾ, ಏನ್ ಮಾಡೋದು? ಇವತ್ತು ಬರ್ಲಿ, ಸರಿಯಾಗಿ ವಿಚಾರಿಸ್ತೀನಿ. ಹಾ, ಅದು ಎಲ್ಲಿಗೆ ಹೋಗ್ತಾನೆ, ಏನ್ ಕೆಲ್ಸಕ್ಕೆ ಹೋಗ್ತಾನೆ ಅಂತಾನ ನೋಡೇ ಬಿಡಣ. ಹಾ,
ಗುಲಾಬಿ ಆಗ್ಲೇ ಮನೆಗೆ ಬಂದಿದ್ದಾಳೆ, ಬಂದಿದ್ದಾಳೋ ಇಲ್ಲೋ ಅಂತಾನೆ ನೋಡ್ದೆ, ಹೆಂಗೋ ಬಂದಿದ್ದಾಳೆ. ಏನ್ ಗುಲಾಬಿ, ಇವತ್ತು ಹೊತ್ತು ಮುಂಚೆ ಮನೆಗೆ ಬಂದ್ಬಿಟ್ಟಿದ್ಯಾ ಸಾವ್ಕಾರದ ಮನೆ ಕೆಲಸ ಮುಗಿಸ್ಕೊಂಡು? ಹಾ, ಏನ್ ಸಮಾಚಾರ?
ಏನು ಇಲ್ಲ ಬಾನಕ್ಕ, ಕುಕ್ಕ ಬಾ. ಏನು ಈ ಕಡೆ ಬಂದಿದ್ದು?
ಏನಿಲ್ಲ, ಸುಮ್ನೆ ಬಂದೆ. ಹಾ, ನಿಮ್ದು ಏನು ಸಿಗೋದೇ ಇಲ್ವಲ್ಲ ಮಾತಾಡ್ಲಿಕ್ಕೆ. ಇವತ್ತು ಹೆಂಗೋ ಮನೆ ಬಂದಿದ್ದಾರೆ ಅಂತ ಅನ್ಸ್ತು, ಅದಕ್ಕೆ ಬಂದೆ. ಹಾ, ಅಲ್ಲಿ ನೋಡ್ದೆ ನಿಮ್ದು ಮನೆ ಹತ್ರ ಬರೋದು, ಅದಕ್ಕೆ ಬಂದೆ. ಮತ್ತೆ ನಿಮ್ದು ಯಜಮಾನ್ರು ತಿಪ್ಪೆ ಎಲ್ಲಿಗೆ ಹೋಗಿದ್ದಾರೆ?
ಕುತ್ಕೊಳಕ್ಕ ಕುಕ್ಕ.
ಮತ್ತೆ ಹೆಂಗೆ ಸಮಾಚಾರ? ಸಾವ್ಕಾರ್ ಸಿದ್ದಪ್ಪರ್ಗೆ ಏನು ಕಾಣಿಸೋದೇ ಇಲ್ಲ ಊರಲ್ಲಿ, ಎಲ್ಲೂ ಓಡಾಡೋದು ಯಾಕೆ? ಹೆಂಗೆ ಆಗಿದೆ ಅವ್ರಿಗೆ?
ಯಾಕೆ ನಿಮಗೆ ಗೊತ್ತಿಲ್ವ ಬಾನಕ್ಕ, ಅವ್ರಿಗೆ ಚಳಿ ಜ್ವರ ಬಂದು ಬ್ಯಾಡ ಹುಷಾರಿಲ್ಲ, ಮನೆಯಿಂದ ಹೊರಗೆ ಬಂದಿಲ್ಲ. ಅವತ್ತು ಎಲೆಕ್ಷನ್ನಾಗೆ ಯಾರು ಗೆದ್ದೇವ್ರೆ ಯಾರು ಸೋತಾರೆ ಅಂತ ತಿಳ್ಕೊಂಡಾಗಿಂದನ ಸೋತಾಗಿಂದನ ಚಳಿ ಜ್ವರ ಬಂದು ನಡುಗ್ತಾ ಇದ್ದಾರೆ. ಇವಾಗ ಒಂದಿಟ್ಟು ಪರವಾಗಿಲ್ಲ, ಎದ್ದು ಕುಕ್ಕೊಂಡು ಊಟ ಮಾಡ್ತಾರೆ. ಅಯ್ಯೋ, ಅವತ್ತಂತೂ ವಿಪರೀತ ಚಳಿ ಜ್ವರ, ಕಂಬಳಿಗೆ ಗೊಬ್ಬರ ಹಾಕೊಂಡು ಮನೆ ಕಂಬಿಟ್ಟಿದ್ರು ಸಾವುಕಾರರು. ಹಾ, ಅಮ್ಮೋರಂತೂ ಯೋಚನೆ ಮಾಡ್ತಾ ಇದ್ರು, ಯಾಕಪ್ಪ ಹಿಂಗಾಯ್ತು ಅಂತಾನ.
<laughs> ಹೌದಾ, ಲಕ್ಷ್ಮಿ ಅಕ್ಕ ಎದುರಿಗೆ ಸೋತೆ ಅಂತ ತುಂಬಾ ತಲೆಗೆ ಹಚ್ಕೊಂಡಿರೋ ತರ ಇದಾರೆ ನಿಮ್ದು ಸಾವ್ಕಾರರು, ಅದಕ್ಕೆ ಈ ತರ ಚಳಿ ಜ್ವರ ಬಂದಿದೆ. ಹಾ, ನೋಡ್ದ ನಮ್ದು ಲಕ್ಷ್ಮಿ ಅಕ್ಕದು ಪವರು, ನಿಮ್ದು ಸಾವ್ಕಾರಗೆನೆ ಚಳಿ ಜ್ವರ ಬರ್ಸ್ ಬಿಟ್ಟಿದ್ದಾರೆ.
<laughs> ಅಲ್ಲ, ನಮ್ಮ ಸಾವುಕಾರರು ಯಾರೆದ್ರಿಗೆ ಸೋತಿದ್ರು ಅಷ್ಟೊಂದು ತಲೆ ಕೆಡ್ಸ್ಕೊಂತಿರ್ಲಿಲ್ಲ ಅನ್ಸುತ್ತೆ. ಅದು ಲಸ್ಮಕ್ಕೈನ ಎದುರಿಗೆ ಸೋತೆ ಅಂತನ ಅವ್ರಿಗೊಂದ್ ಸ್ವಲ್ಪ ಮನ್ಸಿಗೆ ಹಚ್ಕೊಬಿಟ್ಟವ್ರೆ. ಹಾ, ಅದಕ್ಕೆ ಈ ತರ ಹುಷಾರಿಲ್ದಂಗ ಆಗೈತೆ. ಆದ್ರೆ ಅವ್ರಿಗೆ ಹುಷಾರಿಲ್ಲ, ನನ್ನ ಗಂಡಗೇನು ಚೆನ್ನಾಗೇ ಇದಾರೆ. ಆದ್ರೆ ಬೆಳಗ್ಗೆ ಹೋದರು ರಾತ್ರಿ 8 ಗಂಟೆಗೆ ಮನೆಗೆ ಬರುತ್ತಯ್ಯಪ್ಪ. ಅದ್ ಎಲ್ಲಿಗೆ ಹೋಗ್ತಾನೋ ಏನ್ ಕತ್ತಿಯೋ ಒಂದು ಗೊತ್ತಿಲ್ಲ ಕಣಕ. ಹಾ,
ಹೌದಾ, ಸಾವ್ಕಾರ ಜೊತೆ ಇಲ್ಲ ಅಂತೇಳಿ ಎಲ್ಲಾದ್ರೂ ಎಣ್ಣೆ ಕುಡಿಲಿಕ್ಕೋ ಇಲ್ಲ ಇಸ್ಪೀಟ್ ಹಡ್ಲಿಕ್ಕೋ ಏನಾದ್ರೂ ಹೋಗ್ತಾ ಇರ್ಬೋದು ಏನೋ ನಿಮ್ದು ಯಜಮಾನ್ರು. ಸ್ವಲ್ಪ ವಿಚಾರ ಮಾಡು ಗುಲಾಬಿ. ಹಾ, ಸಾವ್ಕಾರ ಇದ್ದಾಗ ಅವ್ರದ್ದು ಜೊತೆ ಭಯಾನವಾಗಿ ಇರ್ತಾ ಇದ್ದ ತಿಪ್ಪೆ, ಈಗ ಯಾರೂ ಇಲ್ವಲ್ಲ ಹೇಳೋರ್ ಕೇಳೋರು. ನೀನ್ ಬೇರೆ ಸಾವ್ಕಾರ ಮನೆಗೆ ಬೆಳಗ್ಗೆ ಹೋದ್ರೆ ಸಂಜೆ 6 ಗಂಟೆ 7 ಗಂಟೆವರೆಗೂ ಬರೋದೇ ಇಲ್ಲ. ಹಾ, ಅದಕ್ಕೆ ಈ ತರ ಎಲ್ಲ ಏನಾದ್ರೂ ಕೆಲಸ ಮಾಡ್ತಾ ಇರ್ಬೋದು, ಇಸ್ಪಿಟ್ ಆಡೋದು ಅಥವಾ ಏನಾದ್ರೂ ಎಣ್ಣೆ ಕುಡಿಲಿಕ್ಕೆ ಹೋಗೋದು, ಅಥವಾ ಬೇರೆ ಏನಾದ್ರೂ ಮಾಡ್ತಾ ಇರ್ಬೋದು. ನೋಡಿ, ಸ್ವಲ್ಪ ವಿಚಾರ ಮಾಡು. ಹಾ, ಕೈ ಬಿಟ್ರೆ ಹಂಗೆ ಏನಾದ್ರೂನು ಹೆಚ್ಚು ಕಮ್ಮಿ ಆಗಿದಾತು. ಹುಷಾರಾಗಿ ಈಗ್ಲೇ ನಿಮ್ದು ಗಂಡಗೆ ಒಳ್ಳೆ ಬುದ್ಧಿ ಕಲ್ಸು. ಹಾ.
ಏ, ಹಂಗೆಲ್ಲ ಏನಿಲ್ಲ, ಇಸ್ಪೆಟ್ ಗಿಸ್ಪೆಟ್ ಆಡಕ್ಕೇನು ಹೋಗಲ್ಲ. ಏನೋ ಎಣ್ಣೆ ಪಣ್ಣೆ ಕುಡ್ದು ಬರ್ಬೋದಷ್ಟೇನೆ, ಅದೇ ಜಾಸ್ತಿ ಏನು ಕುಡಿಯಲ್ಲ. ಏನೋ ಈಟು ಓಟು ಗೊತ್ತಾಗ್ದಿರಂಗೆ ಕುಡ್ದು ಬರ್ತಾರೆ. ಅದು ನನಗೂ ಗೊತ್ತೈತೆ, ಹೋಗ್ಲಿ ಬಿಡು ಅಂತ ಸುಮ್ಮನೆ ಆಗ್ತೀನಿ. ಗಂಡಸ್ರಲ್ವಾ, ಏನೋ ಜೊತೆಗೆ ಯಾರ ಜೊತೆಗಾನ ಹೋಗ್ತಾರೆ, ಕಲ್ತಿರೋ ಚಟಕ್ಕೊನೆ ಕುಡ್ದು ಬರ್ತಾರೆ ಅಂತ ಸುಮ್ಮನೆ ಆಗ್ತೀನಿ. ಏನ್ ಮನೆಗೆ ಬಂದೇನು ಹಂಗೆಲ್ಲ ಹಾರಾಡೋದ್ ಗಿರಾಡೋದೆಲ್ಲ ಏನೂ ಇಲ್ಲ. ಸುಮ್ಮನೆ ಬಂದು ಉಂಡು ಅದೇ ಮನಿಕೆ ಮತ್ತೆ ಅಯ್ಯಪ್ಪ ಏನು ಮಾತಾಡಲ್ಲ.
ಹೌದಾ? ಏನು ಮಾತೇ ಹಾಡಲ್ವಾ? ಹಾ.
ಇಲ್ಲ ಕಣಕ್ಕ, ಏನ್ ಮಾತಾಡ್ಸಿದ್ರು ಹ್ಞೂ ಹಾ ಆಯ್ತು ಅಷ್ಟೇ. ಅದು ಏನಾಗೈತೋ ಏನೋ ಗೊತ್ತಿಲ್ಲ, ಅದು ಎಲ್ಲಿಗೆ ಹೋಗಿ ಬರುತ್ತೋ ಏನೋ ಒಂದು ಗೊತ್ತಿಲ್ಲ. ಬರ್ಲಿ ಇರು ಇವತ್ತು, ವಿಚಾರಿಸ್ತೀನಿ. ಅದು ಎಲ್ಲಿಗೆ ಹೋಗಿ ಬರ್ತಾನೆ, ಏನ್ ಮಾಡ್ಕೊಂಡ್ ಬರ್ತಾನೆ, ಯಾಕೆ ಸರಿಯಾಗಿ ಮಾತಾಡಲ್ಲ ಏನು ಎತ್ತ ಅಂತಾನೆ.
ಹೌದಾ? ಅಯ್ಯೋ, ಸಾವ್ಕಾರರು ಸೋತ್ರು ಅಂತ ತಿಪ್ಪೆಗೂ ಕೂಡ ಅಪ್ಪ ಬೇಜಾರಾಗಿರ್ಬೇಕು. ಅದಕ್ಕೆ ಎಲ್ಲಿ ಹೋಗ್ತಾನೋ ಏನೋ.
ಬೇಜಾರಾಗಂಥದ್ದು ಏನಾಯ್ತಕ್ಕ? ಅದ್ರಾಗೆ ಏನು ಸೋಲು ಗೆಲುವು ಎಲ್ಲ ಇದ್ದಿದ್ದೇನೆ. ಅದಕ್ಕೇನು ತಲೆ ಕೆಡ್ಸ್ಕೊಂಬಕ್ಕಾಗುತ್ತಾ? ಸಾವ್ಕಾರರು ಹಂಗೇನೆ ತಲೆ ಕೆಡ್ಸ್ಕೊಂಡು ಹುಷಾರಿಲ್ದಂಗೆ ಮಾಡ್ಕೊಂಡವ್ರೆ. ನಮ್ಮನೆ ಅಯ್ಯಪ್ಪ ಅವ್ರ ಸಾವ್ಕಾರರು ಸೋತ್ರು ಅಂತ ಹೇಳಿ ಅಯ್ಯಪ್ಪನು ತಲೆ ಕೆಡ್ಸ್ಕೊಂಡು ಅದು ಎಲ್ಲಿಗೆ ಹೋಗುತ್ತೋ ಏನು ಮಾಡುತ್ತೋ ಒಂದು ಗೊತ್ತಿಲ್ಲ. ಬರ್ಲಿ ಇವತ್ತು ವಿಚಾರಿಸ್ತೀನಿ. ಹ್ಞೂ ಬಂತಲ್ಲ, ಬಾ ಬಾ, ನಿನ್ನೆ ಕಾಯ್ತಿದ್ದೆ. ಎಲ್ಗೋಗಿದೆ ಈಟ ತಿಂತಕನ? ಏನ್ರಿ ನಿಮ್ಮನ್ನೇ ಮಾತಾಡ್ತಾ ಇರೋದು? ಏನ್ ಮಾತಾಡ್ಸಿರೋನು ಕಿವಿ ಕೇಳಿಸ್ತಾರಂಗ ಹಂಗ ಹೋಗ್ತಾ ಇದೆಯಲ್ಲ ನಿನ್ ಕೈಲಿ. ಎಲ್ಗ್ ಹೋಗ್ತೀಯ? ನಾನು ನೋಡ್ತಲೇ ಇದ್ದೀನಿ, ಸಾವ್ಕಾರಗೆ ಸೆಣಕಿಲ್ದಂಗಿಂದನ ಏನ್ ಮಂತಗೂ ಇರಲ್ಲ, ಅಲ್ಲಿ ಹೊಲ್ದಕ್ಕೂ ಏನೂ ಕೆಲ್ಸಕ್ಕೂ ಹೋಗಲ್ವಂತೆ. ಎಲ್ಗ್ ಹೋಗ್ತೀಯ ನೀನು? ಮಾತಾಡ್ರಿ, ಯಾಕೆ ಮಕ ಸಪ್ಪಗ್ ಮಾಡ್ಕೊಂಡಲ್ಲ? ಏನ್ ಇಸ್ಬಿಟ್ಟ ಆಡಕ್ಕೆ ಗಿಸ್ಬಿಟ್ಟ ಆಡಕ್ಕೆ ಏನೋ ಹೋಗಿದ್ದ ಹೆಂಗೆ?
ಲೇ, ಯಾಕೆ ಹಿಂಗೆ ಮಾತಾಡ್ತೀಯ? ಹಂಗೆಲ್ಲ ಮಾತಾಡಬೇಡ, ಸುಮ್ಮನಿರು, ನನಗೆ ಬೇಜಾರಾಗ್ಬಿಡುತ್ತೆ. ಇಸ್ಬಿಟ್ಟು ಆಡಕ್ಕೆ ಹೋಗೋಣ ನಾನು? ಅಲ್ಲ, ನಮ್ಮ ಸಾವ್ಕಾರರು ಹುಷಾರಿಲ್ಲ ಅಂತೇಳಿ ಮನೆಗೆ ಮನೆ ಕಂಡಾರೆ 3 ದಿವಸದಿಂದನ. ಹ್ಞೂ, ಅಂಥದ್ರಾಗ ಅವ್ರಿಗೆ ಹುಷಾರಿಲ್ಲದೆ ಇದ್ದಾಗ ನಾನು ಇಸ್ಬಿಟ್ಟು ಆಡಕ್ಕೆ ಹೋಗ್ತೀನ? ಹಿಂಗೆ ಹೇಳಕ್ಕೆ ನಿನ್ಗೆ ಹೆಂಗೆ ಮನ್ಸು ಬರುತ್ತೆ ಗುಲಾಬಿ? ಹಾಂ, ನಾನು ಅಂಥವನಾ?
ಅಯ್ಯೋ, ಮತ್ತೆ ಎಲ್ಲಿಗೆ ಹೋಗ್ತೀಯ? ಯಾಕೆ ಯಾಕೆ ಹಿಂಗಿದೀಯಾ? ಏನಾಯ್ತು? ಯಾಕೆ ಸಪ್ಪಗಿದೀಯಾ? ಏನಾಗಿದೆ?
ಏನಾಯ್ತು ಅಂತ ಕೇಳ್ತೀಯಲ್ಲೇ, ನಮ್ಮ ಸಾವ್ಕಾರರಿಗೆ ಹುಷಾರಿಲ್ಲದೆ ಅವ್ರು ಊಟ ತಿಂಡಿ ನಿದ್ದೆ ಸರಿಯಾಗಿ ಮಾಡ್ತಾ ಇಲ್ಲ. ಹಂಗಿದ್ದಾಗ ನನಗೆ ಹೆಂಗೆ ಊಟ ತಿಂಡಿ ಎಲ್ಲನ ತಿಂದ್ಕೊಂಡು ಆರಾಮಾಗಿ ನಗ್ನಗ್ತಾ ಇರೋಕೆ ಹೆಂಗಾಗುತ್ತೆ ಹೇಳು? ಹಾಂ, ಅದೇ ನನಗೆ ಚಿಂತೆ, ನಮ್ಮ ಸಾವ್ಕಾರರಿಗೆ ಯಾಕೆ ಹಿಂಗಾಯ್ತಪ್ಪ ಅಂತನ. ಹಾಂ, ಅದ್ರಾಗೂ ನಾನೇ ಅವ್ರು ಗೆದ್ದೇ ಗೆಲ್ತಾರೆ ಅಂತನ ತುಂಬ ಆಸೆ ಇಟ್ಕೊಂಡಿದ್ದೆ. ಚಾಲೆಂಜ್ ಎಲ್ಲ ಮಾಡಿ ನಮ್ಮ ಸಾವ್ಕಾರರಿಗೆ ಅವಮಾನ ಆಗಂಗೆ ಮಾಡಿಬಿಟ್ಟೆ. ಅದಕ್ಕೆ ನನಗೆ ಮನ್ಸಿಗೆ ತುಂಬ ಬೇಜಾರಾಯಿತು.
ಹೌದಾ? ಅಯ್ಯೋ ದೇವ್ರೆ, ನಾನು ನಿನ್ ಮನೆಗಿಲ್ದೇ ಇರೋದು ನೋಡಿ ಎಲ್ಲಿಗೆ ಹೋಗ್ತೀಯಪ್ಪ, ಏನ್ ಮಾಡ್ತೀಯೋ ಏನೋ ಅಂತನ ಅನುಮಾನ ಬಂದು ಹಂಗೆಲ್ಲ ಕೇಳ್ದೆ ಕಣ್ರಿ. ದಯವಿಟ್ಟು ನಂಗೆ ಕ್ಷಮಿಸ್ಬಿಡಿ. ಅದ್ ಸರಿ, ಎಲ್ಲಿಗೆ ಹೋಗ್ತಿದ್ದೆ ನೀನು? ಬೆಳಗ್ಗೆ ಹೋದ ಇಷ್ಟೊತ್ತಿಗೆ ಬರ್ತೀಯಲ್ಲ?
ಊಟನೂ ಸರಿಯಾಗಿ ಮಾಡಲ್ಲ. ಹಾ, ಕೇಳಿದ್ರೆ ನನಗೆ ಅಷ್ಟೇ ಹಸಿವಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಿದ್ದಲ್ಲ, ನೀನೆಲ್ಲ ಹೋಟ್ಲಾಗ ತಿಂದು ಅಲ್ಲೆಲ್ಲ ಇವ್ರ ಜೊತೆಗೆ ಯಾರ ಜೊತೆಗೆ ನಾನು ಇಸ್ಪಿಟ್ಟಾಡಕ್ ಹೋಗ್ತೀಯೇನೋ ಅಂತ ನಾನು ತಿಳ್ಕೊಂಡಿದ್ದೆ. ಈ ಹತ್ಸರಿ ಎಲ್ಗೋಗಿದ್ದೆ, ಎಲ್ಗೋಗಿ ಕುಕ್ಕಂತೀಯ ಬೆಳಗ್ಗೆಯಿಂದನ ಸಾಯಂಕಾಲ ತನಕ? ಇವತ್ತೊಂದಿಟ್ಟು ಬೇಗ ಬಂದಿದ್ಯಾ ಅಷ್ಟೇನೆ. ಹಾ, ದಿನಾನ ರಾತ್ರಿ ಆಗೋದು 8 ಗಂಟೆ 9 ಗಂಟೆ. ಅವಾಗ ಏನು ಕೇಳಿದ್ರು ಮಾತಾಡ್ತಿರ್ಲಿಲ್ಲ, ಸುಮ್ಮನೆ ಒಂದೀಟಿಕ್ಕಿದ್ದ ಉಂಡು ಸುಮ್ಮನೆ ಮನೆ ಕೆಂತಿದ್ದೆ. ಬಿಡು ಹೋಗ್ಲಿ, ನಾನು ಬೆಳಗ್ಗೆ ಕೇಳೋಣ ಅನ್ಕೊಂತಿದ್ದೆ, ಬೆಳಗ್ಗೆ ಕೈಗೆ ಸಿಗ್ತಿರ್ಲಿಲ್ಲ. ನಾನು ಎದ್ದು ಕೆಲ್ಸಕ್ಕೆ ಹೋಗ್ತಿದ್ದೆ, ನೀನು ನಾನು ಹೋಗೋ ತನಕ ಎದ್ದೇಳ್ತಲೇ ಇರಲಿಲ್ಲ. ಹಾ.
ಅದೇನೂ ಇಲ್ಲ, ನಮ್ಮ ಸಾವ್ಕಾರರು ಬೇಗ ಹುಷಾರಾಗ್ಲಿ ಅಂತನ ಊರಾಚೆ ಇರೋ ಆಂಜನೇಯನ ದೇವಸ್ಥಾನದ ಹತ್ರ ಹೋಗಿ ಭಜನೆ ಮಾಡ್ತಾರಲ್ಲಿ, ಅಲ್ಲಿಗೆ ಹೋಗ್ತೀನಿ. ಹ್ಞೂ, ದಿನಾನ ಕರ್ಪೂರ ಹಚ್ಚಿ ಪೂಜೆ ಮಾಡಿದ್ರೆ ನಾವು ಅಂದ್ಕೊಂಡಿದ್ದು ಆಗುತ್ತಂತೆ. ಅದಕ್ಕೆ ನಮ್ಮ ಸಾವ್ಕಾರರು ಬೇಗ ಹುಷಾರಾಗಲಿ ಅಂತನ ನಾನು ಅಲ್ಲಿಗೆ ಹೋಗ್ತೀನಿ. ಹ್ಞೂ, ಇವಾಗ ಪೂಜೆ ಭಜನೆ ಎಲ್ಲ ಮಾಡ್ತಾರೆ, ಯಾರೋ ಹಂಗಂತ ಹೇಳಿದ್ರು, ಅದಕ್ಕೆ ಹೋಗ್ತಾ ಇದ್ದೀನಿ. ಅದು ಅಲ್ಲದೆ ಸಾವ್ಕಾರರು ನನ್ನ ಮ್ಯಾಲೆ ಬೇಜಾರಾಗವ್ರೆ. ಹ್ಞೂ.
ಹೌದಾ? ಅಯ್ಯೋ ದೇವ್ರೇ, ಸಾವ್ಕಾರ್ರೇನು ನಿಮ್ಮ ಮೇಲೆ ಏನು ಬೇಜಾರಾಗಿಲ್ಲ, ಅವ್ರು ಯಾಕೆ ಬೇಜಾರಾಗ್ತಾರೆ? ಹಾ, ಅದಕ್ಕೆ ನೀನ ಕಾರಣ. ನೀನು ಸಾವ್ಕಾರನ ಗೆಲ್ಸಕ್ಕೆ ಎಷ್ಟು ಹೋರಾಡಿದ್ಯಾ ಅಂತ ಅವ್ರಿಗೂ ಗೊತ್ತಿದೆ. ನಿನ್ ಮೇಲೆ ಯಾಕೆ ಬೇಜಾರಾಗ್ತಾರೆ? ಏನು ಬೇಜಾರಿಲ್ಲ, ಎಂಥದ್ದು ಇಲ್ಲ, ನೀನೇ ಸುಮ್ಮನೆ ಏನೇನೋ ತಿಳ್ಕಂತೀಯ ಅಷ್ಟೇನೆ.
ಇಲ್ಲ ಕಣೆ ಗುಲಾಬಿ, ನಾನೇ ಈ ಬಾನು ಆ ಭಾಗ್ಯಮ್ಮನ ಹತ್ರ ಚಾಲೆಂಜ್ ಮಾಡಿ ಹೂನಾರ ಹಾಕಿಸ್ತೀವಿ, ನಮ್ಮ ಸಾವ್ಕಾರರು ಏನಾದರೂ ಸೋತ್ರೆ ಲಸ್ಮಕ್ಕೋಗಿ ಅಂತನ ನಾವೇ ಚಾಲೆಂಜ್ ಮಾಡಿ ಸಾವ್ಕಾರರಿಗೆ ಅವಮಾನ ಆಗಂಗೆ ಮಾಡಿಬಿಟ್ವಿ. ಅದಕ್ಕೆ ಸಾವ್ಕಾರರು ನನ್ನ ಮ್ಯಾಲೆ ಸಿಟ್ಟು ಮಾಡ್ಕೊಂಡವ್ರೆ. ಹ್ಞೂ, ಅವ್ರ ಮನೆಗೆ ಅದಕ್ಕೆ ನಾನು ಅವ್ರನ್ನ ನೋಡೋಕ್ಕೂ ಮಾತಾಡ್ಸೋಕ್ಕೂ ಬಂದಿಲ್ಲ, ಎಲ್ಲಿ ಬೈತಾರೋ ಅಂತನ.
ಹೌದಾ? ಅಯ್ಯೋ ಹೋಗ್ಲಿ ಬಿಡಿ, ಬೇಜಾರು ಮಾಡ್ಕೋಬೇಡಿ, ಏನ್ ಮಾಡೋಕ್ಕಾಗುತ್ತೆ, ಆಗಿದ್ದಾಗೋಯ್ತು.
ಹೋಗ್ಲಿ ಬಿಡು ತಿಪ್ಪೆ, ನಿಮ್ದು ಸಾವುಕಾರರಿಗೆ ಹುಷಾರಿಲ್ಲ ಅಂತ ಹೇಳಿ ದೇವ್ರ ಭಜನೆ ಮಾಡಕ್ ಹೋಗ್ತಿದ್ದ. ಅಯ್ಯೋ, ನಮ್ದು ಕೂಡ ತಪ್ಪೆ ತಿಳ್ಕೊಂಡಿದ್ವಿ, ಹೋಗ್ಲಿ ಬಿಡು. ಹಾ, ಬೇಗ ಹುಷಾರಾಗ್ತಾರೆ ಸಾವುಕಾರ ಸಿದ್ದಪ್ಪರು. ನಿಮ್ದು ಏನು ಯೋಚನೆಗೆ ಮಾಡಬೇಡಿ. ಹಾ, ಸಾವುಕಾರ ಸಿದ್ದಪ್ಪವ್ರ ಮೇಲೆ ಎಷ್ಟು ಅಭಿಮಾನಗೆ ಇಟ್ಕೊಂಡಿದ್ಯಾ ತಿಪ್ಪೆ. ಹಾ, ಪರವಾಗಿಲ್ಲ.
ಮತ್ತೆ ಅಭಿಮಾನ ಇಲ್ದಂಗಿರುತ್ತಾ? ನಾನು ಹುಟ್ಟಾಗಿಂದನ ಸಾವ್ಕಾರರ ಜೊತೆಲೇ ಬೆಳೆದಿರೋನು ನಾನು. ಅಂಥದ್ರಾಗೆ ಸಾವ್ಕಾರರಿಗೆ ನಾನೇನೆ ಅವಮಾನ ಆಗಂಗೆ ಮಾಡಿಬಿಟ್ಟೆ, ನನ್ನಿಂದನೇ ಹುಷಾರಿಲ್ದಂಗೆ ಆಯಿತು ಅಂತ ನನ್ನ ಮನ್ಸಿಗೆ ತುಂಬ ಬೇಜಾರಾಗ್ತೈತೆ ಬಾನು. ನೀವು ಹೆಂಗೋ ಖುಷಿಯಾಗಿದ್ದೀರಾ ಸನ್ಮಾನ ಅದು ಇದು ಅಂತ ಹೇಳಿ ಓಡಾಡ್ಕೊಂಡು, ಆದರೆ ನಮ್ಮ ಸಾವ್ಕಾರರ ಪರಿಸ್ಥಿತಿ ನೋಡ್ರಿ, ಇದನ್ನೆಲ್ಲ ಕೇಳಿ ಅವ್ರಿಗಿನ್ನೂ ಬೇಜಾರಾಗುತ್ತೆ.
ಅಯ್ಯೋ, ಸೋಲು ಗೆಲುವ ಎಲ್ಲ ಇದ್ದಿದ್ದೆ. ಈಗ ಏನಾದ್ರೂ ಸೋತಿದ್ರೆ ನಮ್ದು ಲಕ್ಷ್ಮಿ ಅಕ್ಕ, ನಿಮ್ದು ಸಾವುಕಾರ ಸಿದ್ದಪ್ಪರು ಗೆದ್ದಿದ್ದೆ ಎಷ್ಟು ಚೆನ್ನಾಗಿರೋದು ಅಲ್ವಾ ನಿಮ್ದಕ್ಕೆ?
ಹೌದಲ್ವಾ? ಆ ಥರ ಆಗಿದ್ರೆ ಎಷ್ಟು ಚೆನ್ನಾಗಿರೋದು.
<laughs> ಯಾವಾಗ್ಲೂ ಗೆಲ್ಲೇಬೇಕು ಅಂತ ಆಸೆ ಇಟ್ಕೋಬಾರ್ದು, ಅವಾಗ್ಲೇ ಈ ತರ ನಿರಾಸೆಗೆ ಆಗೋದು. ಹಾ, ನಿಮ್ದು ಏನಾದ್ರೂ ಗೆದ್ದಿದ್ರೆ ನಿಮ್ದನ್ನ ಹಿಡಿಲಿಕ್ಕೆ ಆಗ್ತಾ ಇರ್ಲಿಲ್ಲ. ಹಾ, ಊರಲ್ಲಿ ಅಂತೂ ಜಾತ್ರೆ ಜಾತ್ರೆ ಮಾಡೋ ತರ ಮಾಡ್ತಾ ಇದ್ರಿ, ಪಟಾಕಿ ಎಲ್ಲ ಹಚ್ಬಿಟ್ಟು. ಹಾ, ಅದಕ್ಕೆ ನಿಮ್ದು ಸೋತಿರೋದು, ಸುಮ್ನೆ ಇರಿ, ಏನು ಹಾಗಲ್ಲ, ಇನ್ನೊಂದ್ಸಲ ಗೆಲ್ತಾರೆ. ಬರ್ತೀವಿ ಗುಲಾಬಿ.
ಯಾಕೆ ಹಂಗೆ ಹೋಗ್ತೀಯಾ? ಕಾಪಿನಾರು ಕಾಸ್ತೀನಿ, ಕುಡ್ದೋಗುವಂತೆ.
ಬೇಡ ಬೇಡ, ನಿಮ್ದು ಗಂಡ ಹೆಂಡತಿ ಏನೋ ಮಾತೇ ಆಡ್ತಾ ಇದೀರಾ, ನಮ್ದು ಹೋಗ್ತೀವಿ ಬಿಡಿ. ಹಾ.
ಹೋಗ್ಲಿ ಬಿಡ್ರಿ, ಬೇಜಾರು ಮಾಡ್ಕೋಬೇಡಿ. ಅಡುಗೆ ಮಾಡ್ತೀನಿ, ಊಟ ಮಾಡೋಣ, ಕೂಕಳ್ರಿ ಇಲ್ಲೇನೆ.
ನನಗೆ ಊಟ ಬೇಡ, ಏನು ಬೇಡ, ನಾನು ಮನೆ ಕಂಬ್ತೀನಿ.
ಮನಿಕಂತಿ ಯಾಕೆ?
ಯಾಕೂ ಇಲ್ಲ, ಯಾಕೋ ಹೊಟ್ಟೆ ಹಸಿವಿಲ್ಲ.
ಅಯ್ಯೋ ದೇವ್ರೇ, ಈ ಅಪ್ಪಗೆ ಏನಾತ ಮರಯ್ಯ? ಸಾವುಕಾರ ಕಾಯಿಲೆ ಆದ್ರೆ ಈ ಅಪ್ಪಗೂ ಕಾಯಿಲೆ ಬಂದಿರೋ ಥರ ಆಡ್ತಾನೆ. ಹ್ಮ್ ಹ್ಮ್ ಇನ್ನೇನು ಮಾಡೋದು, ಅಡುಗೆ ಮಾಡೋಣ. ಅಡುಗೆ ಆದಮೇಲೆ ಎದ್ದಲ್ಸನ ಊಟ ಮಾಡೋದೊಂದಿಟ. ನಾನು ಸುಮ್ಮನೆ ತಪ್ಪು ತಪ್ಪಾಗಿ ತಿಳ್ಕೊಂಬಿಟ್ಟಿದ್ದೆ, ಏನು ಕಿತಾಪತಿ ಮಾಡ್ತಾ ಇದ್ದಾನೋ ಈ ಅಪ್ಪ ಅಂತನ. <laughs> ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.